ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collections ನಾಣ್ಯ ಸಂಗ್ರಹಕಾರ. ಸ್ನೇಹಿತರೆ, ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಇತಿಹಾಸವನ್ನು ಇದುವರೆಗೆ ಎಂಟು ಭಾಗಗಳಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ನಾಣ್ಯಗಳನ್ನು ಸವಿಸ್ತಾರವಾಗಿ ತಿಳಿಸಿದ್ದೇನೆ. ಇವತ್ತಿನ ಒಂಬತ್ತನೇ ವಿಡಿಯೋದಲ್ಲಿ ಇನ್ನಷ್ಟು ನಾಣ್ಯಗಳ ಮಾಹಿತಿ ಹಾಗೂ ವಿವರಣೆಯನ್ನು ತಿಳಿಸಿರುತ್ತೇನೆ. ದಯವಿಟ್ಟು ಈ ವಿಡಿಯೋ ಕೊನೆಯವರೆಗೂ ನೋಡಿ, ತಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಈ ವಿಡಿಯೋ ನೋಡಿ. ಎರಡು ಸಾವಿರದ ಒಂಬತ್ತರಲ್ಲಿ ಹೊರಟ ಮೂವತ್ತನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ಉತ್ತಮ ಬರಹಗಾರ, ರಾಜಕೀಯ ಮುತ್ಸದ್ದಿ, ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಪೆರಾರಿಗ್ನರ್ ಅಣ್ಣಾ ಎಂದು ಕರೆಯುವ ದಿವಂಗತ ಸಿ ಎನ್ ಅಣ್ಣಾದುರೈರವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯವು ನಿಕ್ಕಲ್ ಬ್ರಾಸ್ ಲೋಹದ ನಾಣ್ಯವಾಗಿದ್ದು, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಈ ನಾಣ್ಯವು ವೃತ್ತಾಕಾರವಾಗಿದ್ದು, ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂಎಂ ಮತ್ತು ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂಎಂ ಇದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹಬೋಧಿಗೆ, ಕೆಳಗೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರುಪೇ ಮತ್ತು ಭಾರತ, ಬಲ ಪರಿಧಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಮತ್ತು ರೂಪೀಸ್ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ಸಿ ಎನ್ ಅಣ್ಣಾದುರೈರವರ ಬಲಕ್ಕೆ ಮುಖ ಮಾಡಿರುವ ಪ್ರತಿಮೆ ಚಿತ್ರವಿದೆ. ಅದರ ಕೆಳಗೆ ಟಂಕಸಾಲಿಯ ಚಿಹ್ನೆ. ಸಾವಿರದ ಒಂಬೈನೂರ ಒಂಬತ್ತರಿಂದ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಅವರು ಜೀವಿಸಿದ ವರ್ಷವನ್ನು ತೋರಿಸಲಾಗಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ಪೆರಾರಿಗ್ನರ್ ಅಣ್ಣಾ ಜನ್ಮಶತಿ ಹಾಗೂ ಬಲ ಪರಿಧಿಗೆ ಇಂಗ್ಲಿಷ್ನಲ್ಲಿ ಪೆರಾರಿಗ್ನರ್ ಅಣ್ಣಾ ಸೆಂಟನರಿ ಅಂತ ಆಲೇಖವಿದೆ. ಈ ನಾಣ್ಯಗಳು ಎರಡು ಸಾವಿರದ ಒಂಬತ್ತರಲ್ಲಿ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಹೊರಟಿರುತ್ತವೆ. ಎರಡು ಸಾವಿರದ ಒಂಬತ್ತರಲ್ಲಿ ಹೊರಟ ಮೂವತ್ತೊಂದನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು. ರಾಷ್ಟ್ರಮಂಡಲದ ಅರವತ್ತನೇ ವರ್ಷದ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯವು ನಿಕ್ಕಲ್ ಬ್ರಾಸ್ ಲೋಹದ ನಾಣ್ಯವಾಗಿದ್ದು, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಇದು ವೃತ್ತಾಕಾರವಾಗಿದ್ದು, ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂಎಂ ಹಾಗೂ ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂಎಂ ಇರುತ್ತದೆ. ಮುಂಭಾಗ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಸಿಂಹಬೋಧಿಗೆ, ಕೆಳಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರುಪಿಯೇ ಮತ್ತು ಭಾರತ, ಬಲ ಪರಿಧಿಗೆ ಇಂಡಿಯಾ ಮತ್ತು ರುಪೀಸ್ ಅಂತ ಇದೆ. ಹಿಂಭಾಗ. ನಾಣ್ಯದ ಹಿಂಭಾಗ ಮಧ್ಯದಲ್ಲಿ ದೆಹಲಿಯ ಸಂಸತ್ ಕಟ್ಟಡ ಚಿತ್ರವಿದೆ. ಅದರ ಕೆಳಗೆ ವರ್ಷ ಮತ್ತು ಟಂಕಸಾಲೆಯ ಚಿಹ್ನೆ ಇದೆ. ನಾಣ್ಯದ ಎಡಪರಿಧಿಗೆ ಹಿಂದಿಯಲ್ಲಿ ರಾಷ್ಟ್ರಮಂಡಲಕ್ಕೆ ಸಾಟ್ ವರ್ಷ ಮತ್ತು ಬಲ ಪರಿಧಿಗೆ ಇಂಗ್ಲಿಷ್ನಲ್ಲಿ sixty year of The Commonwealth ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಒಂಬತ್ತರಲ್ಲಿ ಮಾತ್ರ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ ಮತ್ತು ಹೈದರಾಬಾದ್ ಟಂಕಸಾಲೆಯಿಂದ ಮಾತ್ರ ಹೊರಡಿಸಲಾಗಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ಹೊರಟ ಮೂವತ್ತೆರಡನೇ ಮಾಲಿಕೆಯ ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳು ಪ್ರಸಿದ್ಧ ವಕೀಲರು, ಪತ್ರಕರ್ತ, ವಿದ್ವಾಂಸ ಹಾಗೂ ಸುಪ್ರಸಿದ್ಧ ರಾಜಕಾರಣಿ ಮತ್ತು ಭಾರತದ ಪ್ರಥಮ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದರವರ ಒಂದು ನೂರ ಇಪ್ಪತ್ತೈದನೇ ಜನ್ಮ ದಿನಾಚರಣೆಯ ಸವಿ ನೆನಪಿಗಾಗಿ ಹೊರಡಿಸಿದ ಸ್ಮರಣಾರ್ಥ ನಾಣ್ಯಗಳು. ಈ ನಾಣ್ಯವು ನಿಕ್ಕಲ್ ಬ್ರಾಸ್ ಲೋಹದಾಗಿದ್ದು, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕಾಪರ್, ಇಪ್ಪತ್ತು ಪರ್ಸೆಂಟ್ ಜಿಂಕ್ ಮತ್ತು ಐದು ಪರ್ಸೆಂಟ್ ನಿಕ್ಕಲ್ ಲೋಹ ಮಿಶ್ರಣವಿರುತ್ತದೆ. ಇದು ವೃತ್ತಾಕಾರವಾಗಿದ್ದು, ಈ ನಾಣ್ಯದ ತೂಕ ಆರು ಗ್ರಾಂ, ವ್ಯಾಸ ಇಪ್ಪತ್ತ್ಮೂರು ಎಂಎಂ ಮತ್ತು ದಪ್ಪ ಒಂದು ಪಾಯಿಂಟ್ ಒಂಬತ್ತು ಎಂಎಂ ಇರುತ್ತದೆ. ನಾಣ್ಯದ ಮುಂಭಾಗ ಮಧ್ಯದಲ್ಲಿ ಮೇಲೆ ಸಿಂಹಬೂದಿಗೆ ಕೆಳಗೆ ಬೆಲೆ ಐದು ಇದ್ದು, ನಡುವೆ ಹಿಂದಿಯಲ್ಲಿ ಸತ್ಯಮೇವ ಜಯತೆ ಅಂತ ಆಲೇಖವಿದೆ. ನಾಣ್ಯದ ಎಡಬದಿಗೆ ಹಿಂದಿಯಲ್ಲಿ ರೂಪೇ ಮತ್ತು ಭಾರತ, ಬಲಬದಿಗೆ ಇಂಗ್ಲಿಷ್ನಲ್ಲಿ ಇಂಡಿಯಾ ಮತ್ತು ರೂಪೀಸ್ ಅಂತ ಇದೆ. ಹಿಂಭಾಗ ನಾಣ್ಯದ ಹಿಂಭಾಗ ಎಡಕ್ಕೆ ಮುಖ ಮಾಡಿರುವ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಪ್ರತಿಮೆ ಚಿತ್ರವಿದ್ದು, ಅದರ ಕೆಳಗೆ ಟಂಕಸಾಲೆಯ ಚಿಹ್ನೆ ಮತ್ತು ಸಾವಿರದ ಎಂಟುನೂರ ಎಂಬತ್ನಾಲ್ಕರಿಂದ ಎರಡು ಸಾವಿರದ ಒಂಬತ್ತು ವರ್ಷ ತೋರಿಸಲಾಗಿದೆ. ನಾಣ್ಯದ ಎಡಬದಿಗೆ ಹಿಂದಿಯಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಏಕ್ ಸೌ ಪಚ್ಚೀಸ್ಮಿ ಜಯಂತಿ ಹಾಗೂ ಬಲಬದಿಗೆ ಇಂಗ್ಲಿಷ್ನಲ್ಲಿ Doctor Rajendra Prasad one hundred twenty fifth birth anniversary ಅಂತ ಆಲೇಖವಿದೆ. ಈ ಮಾಲಿಕೆಯ ನಾಣ್ಯಗಳು ಎರಡು ಸಾವಿರದ ಒಂಬತ್ತರಲ್ಲಿ ಮಾತ್ರ ಹೊರಟಿದ್ದು, ಬಾಂಬೆ, ಕಲ್ಕತ್ತಾ, ಹೈದರಾಬಾದ್ ಮತ್ತು ನೋಯ್ಡಾ ಟಂಕಸಾಲೆಯಿಂದ ಹೊರಡಿಸಲಾಗಿದೆ. ಆತ್ಮೀಯರೇ, ಐದು ರೂಪಾಯಿ ಸ್ಮರಣಾರ್ಥ ನಾಣ್ಯಗಳ ಮೂರು ಮಾಲಿಕೆಯ ಇತಿಹಾಸವನ್ನು ನೋಡಿದ್ರಲ್ಲ. ಐದು ರೂಪಾಯಿಗಳು ಇನ್ನೂ ಬಹಳಷ್ಟಿವೆ. ಅವುಗಳ ಮಾಹಿತಿ ಹಾಗೂ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಮುಂದಿನ ವಿಡಿಯೋಗಳನ್ನು ನೋಡಿ ನನಗೆ ಮತ್ತೆ ಮತ್ತೆ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ ಆಲ್ ಅಂತ ಕೊಡಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದುವರೆಗೆ ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು.